ವಿಶ್ವಗುರು ಬಸವಣ್ಣನವರಿಗೆ, ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರಿಗೆ
ಜಯವಾಗಲಿ.
ಮೊಟ್ಟ ಮೊದಲಿಗೆ ಇವತ್ತು ಬಸವಾದಿ ಶರಣರು ನಡೆದಾಡಿದ ಈ ಪಾವನ ಭೂಮಿಯಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಬಹಳ ಯಶಸ್ವಿಯಾಗಿ, ಬಹಳ ಭಕ್ತಿ ಸಡಗರ ಸಂಭ್ರಮದಿಂದ ಜರುಗಲು ಅನುವು ಮಾಡಿಕೊಟ್ಟಂತಹ, ಈ ವಾತಾವರಣವನ್ನು ಅನುವು ಮಾಡಿಕೊಟ್ಟಂತಹ ಸೃಷ್ಟಿಕರ್ತ ಪರಮಾತ್ಮನಿಗೆ ನನ್ನ ಹೃತ್ಕಮಲದಲ್ಲಿ ನೆನೆದು, ಧರ್ಮಗುರು ವಿಶ್ವಗುರು ಜಗಜ್ಯೋತಿ ಬಸವಣ್ಣನವರನ್ನ ಎನ್ನ ಹೃತ್ಕಮಲದಲ್ಲಿ ಸ್ಮರಿಸಿ, ಬಸವ ಸಂಸ್ಕೃತಿ ಅಭಿಯಾನ ಇವತ್ತು ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ, ಜಾಗತಿಕ ಲಿಂಗಾಯತ ಮಹಾಸಭಾ ಹಾಗೂ ನಾಡಿನ ಸಮಸ್ತ ಬಸವಪರ ಸಂಘಟನೆಗಳ ಒಂದು ಸಹಭಾಗಿತ್ವದಲ್ಲಿ ಲಿಂಗಾಯತ ಮಠಾಧಿಪತಿಗಳ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಜರುಗ್ತಾ ಇದೆ. ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತರಿರುವ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ಅಧ್ಯಕ್ಷರಾದ ಬಸವಲಿಂಗ ಪಟ್ಟದೇವರ ಶ್ರೀಚರಣಗಳಲ್ಲಿ, ಪೂಜ್ಯ ಸಾಣೇಹಳ್ಳಿ ಶ್ರೀಗಳ ಚರಣಗಳಲ್ಲಿ, ಗದಗಿನ ತೋಂಟದಾರ್ಯ ಪೂಜ್ಯರ ಶ್ರೀಚರಣಗಳಲ್ಲಿ, ನಿಜಗುಣಾನಂದ ಮಹಾಸ್ವಾಮಿಗಳ ಶ್ರೀಚರಣಗಳಲ್ಲಿ, ಹಾಗೆಯೇ ವೇದಿಕೆ ಮೇಲೆ ಉಪಸ್ಥಿತ ಸರ್ವ ಪೂಜ್ಯರ ದಿವ್ಯ ಅಡಿದಾವರುಗಳಲ್ಲಿ ಭಕ್ತಿಯ ಶರಣಾರ್ಥಿಗಳನ್ನು ಅರ್ಪಿಸಿ, ಈ ಒಂದು ಸಮಾರಂಭದಲ್ಲಿ ಅನುಭವವನ್ನು ಮಂಡಿಸಲಿರುವ ಅಥಣಿಯ ಪೂಜ್ಯರಲ್ಲಿ ಹಾಗೂ ವೇದಿಕೆ ಮೇಲೆ ಉಪಸ್ಥಿತ ಎಲ್ಲ ಬಸವಪರ ಸಂಘಟನೆಯ ಹಿರಿಯರಲ್ಲಿ, ಗಣ್ಯರಲ್ಲಿ, ತಮ್ಮೆಲ್ಲ ಶರಣ ತಂದೆ ತಾಯಿಗಳಲ್ಲಿ ಭಕ್ತಿಯ ಶರಣು ಶರಣಾರ್ಥಿಗಳು. ಇದೊಂದು ಬಹಳ ವಿಶಿಷ್ಟವಾದಂತಹ ಕಾರ್ಯಕ್ರಮ. ಕಳೆದ ವರ್ಷ ನಮ್ಮ ಬಹಳ ವರ್ಷಗಳ ಬೇಡಿಕೆ, ಸುಮಾರು ಹತ್ತಾರು ವರ್ಷಗಳಿಂದ ನಾವು ಒಂದೇ ಮಾತನ್ನ ಪುನಃ ಪುನಃ ಹೇಳ್ತಾ ಬಂದಿದ್ದೆವು. ಬಸವಣ್ಣನವರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಬೇಕನ್ನುವಂಥ ಒಂದು ಬೇಡಿಕೆಯನ್ನು ಮಂಡಿಸ್ತಾ ಬಂದಾಗ, ಕಳೆದ ವರ್ಷ ಮಠಾಧಿಪತಿಗಳ ಒಕ್ಕೂಟದ ಸರ್ವ ಪೂಜ್ಯರ ಒಂದು ನಿಯೋಗದ ಹಾಗೂ ಎಲ್ಲ ಬಸವ ಭಕ್ತರ ಒಂದು ಬೇಡಿಕೆಯನ್ನು ಮನ್ನಿಸಿ ಕರ್ನಾಟಕ ಸರ್ಕಾರ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡ್ತು. ಒಂದು ಜೋರಾದ ಚಪ್ಪಾಳೆ ಹಾಕಬೇಕಿತ್ತು. ಇದೊಂದು ಐತಿಹಾಸಿಕವಾದಂತಹ ಸಂಗತಿ. ಯಾಕೆಂದ್ರೆ ಬಸವಣ್ಣನವರು ಈ ಜಗತ್ತಿಗೆ ಶ್ರೇಷ್ಠವಾದ ಸಂಸ್ಕೃತಿಯನ್ನ ಕೊಟ್ಟಿದ್ದಾರೆ. ಈ ನೆಲಕ್ಕೇನೆ ಆದಂತಹ ಒಂದು ಸಂಸ್ಕೃತಿ ಇದೆ, ಈ ನೆಲಕ್ಕೇನೆ ಆದಂತಹ ಒಂದು ಇತಿಹಾಸ ಇದೆ, ಈ ನೆಲಕ್ಕೇನೆ ಆದಂತಹ ಒಂದು ಪರಂಪರೆ ಇದೆ. ಹೀಗಾಗಿ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿರೋದು ಅದು ನಮ್ಮೆಲ್ಲ ಬಸವ ಭಕ್ತರಿಗೆ ಬಹಳ ಆನಂದ ತಂದಿದೆ. ಇದಕ್ಕಾಗಿ ಕರ್ನಾಟಕ ಸರ್ಕಾರಕ್ಕೆ ತುಂಬ ಹೃದಯದ ಕೃತಜ್ಞತೆಗಳನ್ನು ನಾವು ಜೋರಾದ ಚಪ್ಪಾಳೆ ಮೂಲಕ ಸಲ್ಲಿಸೋಣ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತಗಿಂತ ಹಿರಿಯರಿಲ್ಲ, ಇದು ನಮ್ಮ ಸಂಸ್ಕೃತಿ. ಬಾಗಿದ ತಲೆ ಮುಗಿದ ಕೈ, ಇದು ನಮ್ಮ ಸಂಸ್ಕೃತಿ. ಕಾಯಕವೇ ಕೈಲಾಸ, ಇದು ನಮ್ಮ ಸಂಸ್ಕೃತಿ. ದಾಸೋಹವೇ ದೇಮಧಾಮ, ಇದು ನಮ್ಮ ಸಂಸ್ಕೃತಿ. ಇವ ನಮ್ಮವ ಇವ ನಮ್ಮವ ಎನ್ನುವುದು ನಮ್ಮ ಸಂಸ್ಕೃತಿ. ಜಂಗಮವೇ ಲಿಂಗವೆಂಬುದು ನಮ್ಮ ಸಂಸ್ಕೃತಿ. ದೇಹವೇ ದೇವಾಲಯ ಮಾಡಿಕೊಳ್ಳೋದು ನಮ್ಮ ಸಂಸ್ಕೃತಿ. ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸುವುದು ನಮ್ಮ ಸಂಸ್ಕೃತಿ. ದಯವೇ ಧರ್ಮದ ಮೂಲವೆಂದು ಬಾಳುವುದು ನಮ್ಮ ಸಂಸ್ಕೃತಿ. ಜಾತಿ, ವರ್ಣ, ವರ್ಗ, ಲಿಂಗ ಭೇದವಿಲ್ಲದು ನಮ್ಮ ಸಂಸ್ಕೃತಿ. ಅರಿವೇ ಗುರು, ಆಚಾರವೇ ಸ್ವರ್ಗ ಎನ್ನುವುದು ನಮ್ಮ ಸಂಸ್ಕೃತಿ. ದೇವನೊಬ್ಬ ನಾಮ ಹಲವು ಎನ್ನುವಂಥದ್ದು ನಮ್ಮ ಸಂಸ್ಕೃತಿ. ಇಂಥ ವಿಶ್ವಶ್ರೇಷ್ಠ ಸಂಸ್ಕೃತಿ, ಅತ್ಯಂತ ಮಾನವೀಯತೆಯ ಸಂಸ್ಕೃತಿ ಜಗತ್ತಿನಲ್ಲಿ ಯಾವುದಾದ್ರು ಇದ್ರೆ ಅದು ಬಸವ ಸಂಸ್ಕೃತಿ, ಅದು ಬಸವ ಸಂಸ್ಕೃತಿ. ಇಂಥ ಬಸವ ಸಂಸ್ಕೃತಿಯನ್ನ ಇವತ್ತು ನಾಡಿಗೆ ಪರಿಚಯಿಸುವಂತಹ, ಇವತ್ತಿನ ಪೀಳಿಗೆಗೆ ಪರಿಚಯಿಸುವಂತಹ, ವಿಶ್ವಕ್ಕೇನೆ ಮತ್ತೊಮ್ಮೆ ಅದನ್ನು ಅಭಿವ್ಯಕ್ತಿಗೊಳಿಸುವಂತಹ ಒಂದು ಪ್ರಯತ್ನವೇ ಈ ಬಸವ ಸಂಸ್ಕೃತಿ ಅಭಿಯಾನ. ಬೀದರ್ನಲ್ಲಿ ವಿಶೇಷವಾಗಿ ಇದು ಬಸವಾದಿ ಶರಣರು ನಡೆದಾಡಿದಂಥ ನೆಲ. ಈ ಸಂಸ್ಕೃತಿ ಜನಿಸಿದ್ದು ಇದೇ ನೆಲದಲ್ಲಿ, ಅನುಭವ ಮಂಟಪ ಹುಟ್ಟಿದ್ದು ಇದೇ ನೆಲದಲ್ಲಿ, ವಚನಗಳು ಹುಟ್ಟಿದ್ದು ಇದೇ ನೆಲದಲ್ಲಿ. ಹೀಗಾಗಿ ಈ ನೆಲದಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಇಡೀ ದೇಶಕ್ಕೇನೆ ಒಂದು ಆದರ್ಶವಾಗಬೇಕನ್ನುವ ರೀತಿಯಲ್ಲಿ ಎಲ್ಲ ತಾಯಂದ್ರು ನೋಡ್ರಿ, ಇವತ್ತು ಇಳಕಲ್ ಸೀರೆ ಧರಿಸಿ ಬಂದಿದ್ದಾರೆ, ಹಣೆ ಮೇಲೆ ವಿಭೂತಿ, ಕೊಳ್ಳಲ್ಲಿ ರುದ್ರಾಕ್ಷಿ. ಎಂತಹ ದೃಶ್ಯ ಇವತ್ತು! ನಿಜವಾಗಿಯೂ ನಾವೆಲ್ಲರೂ ಒಂದು ಅನುಭವ ಮಂಟಪದಲ್ಲಿ ಕೂತಿದ್ದೇವೆ ಅನ್ನುವಂಥ ಒಂದು ದೃಶ್ಯ ಕಾಣ್ತಾ ಇದೆ. ಅದಕ್ಕೆ ತಮಗೆಲ್ಲರಿಗೂ ಈ ವೇದಿಕೆಯ ಪರವಾಗಿ ಈ ಸಾಂಸ್ಕೃತಿಕ ಅಭಿಯಾನದಲ್ಲಿ ಭಾಗವಹಿಸಿದ್ದಕ್ಕೆ ನಾನು ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಈ ಒಂದು ಅಭಿಯಾನ ಏನು ಈ ಕಾರ್ಯಕ್ರಮ ಯಶಸ್ವಿಗೊಳಿಸುವಲ್ಲಿ ಅನೇಕ ಪೂಜ್ಯರು, ಅನೇಕ ಸಮಿತಿಯ ಅನೇಕ ಶರಣರು ದುಡಿದಿದ್ದಾರೆ. ಅವರೆಲ್ಲರ ಪ್ರತಿಫಲದಿಂದ ಈ ಒಂದು ಅದ್ಧೂರಿಯಾದಂಥ ಕಾರ್ಯಕ್ರಮ ಇವತ್ತಾಗಿದೆ. ನಮ್ದು ಒಂದೇ ಒಂದು ಬೇಡಿಕೆ ಏನಿದೆ, ಲಿಂಗಾಯತ ಧರ್ಮಕ್ಕೆ ಸ್ವತಂತ್ರ ಧರ್ಮದ ಮಾನ್ಯತೆಯನ್ನ ಕೊಡಬೇಕು, ಸಿಗಬೇಕು ಅನ್ನೋದು ನಮ್ಮ ಬೇಡಿಕೆ ಇದೆ. ಮತ್ತೊಂದು ಬೇಡಿಕೆ ಅಂದ್ರೆ, ಯಾವ ರೀತಿ ಗಾಂಧೀಜಿ ಅವರ ಜಯಂತಿ, ಅಂಬೇಡ್ಕರ್ ಜಯಂತಿ ರಾಷ್ಟ್ರ ಮಟ್ಟದಲ್ಲಿ ಆಗ್ತದೆ, ಅದೇ ರೀತಿ ವಿಶ್ವಗುರು ಬಸವಣ್ಣನವರ ಜಯಂತಿಯು ಕೂಡ ರಾಷ್ಟ್ರ ಮಟ್ಟದಲ್ಲಿ ಆಚರಣೆ ಆಗಬೇಕನ್ನುವಂತ ಒಂದು ಬೇಡಿಕೆಯನ್ನ ನಮ್ಮದಿದೆ. ಇಂಥ ಎರಡು ಮಾತುಗಳನ್ನು ಹೇಳಿ ಇವತ್ತು ಇನ್ನೂ ಅನೇಕರಿದ್ದಾರೆ, ಆ ಪೂಜ್ಯರ ಮಾತುಗಳನ್ನು ನಾವೆಲ್ಲರೂ ಕೇಳೋಣ. ದಯವಿಟ್ಟು ತಾವು ಶಾಂತ ರೀತಿಯಿಂದ, ತಾಳ್ಮೆಯಿಂದ ಇವತ್ತು ಎಲ್ಲವನ್ನ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ. ಪೂಜ್ಯರ ಮತ್ತೊಂದು ಹೇಳಬೇಕಂದ್ರೆ, ನಾವು ಅಕ್ಟೋಬರ್ 5ಕ್ಕೆ ಬೆಂಗಳೂರಿಗೆ ಹೋಗಬೇಕಾಗಿದೆ.
ಈ ಅಭಿಯಾನ ಸಮಾರೋಪಗೊಳ್ತಾ ಇರೋದು ಬೆಂಗಳೂರಿನಲ್ಲಿ. ಅದಕ್ಕೆ ಅವತ್ತಿನ ದಿನ ನಾವು ಬೆಂಗಳೂರಿನಲ್ಲಿ ಸುಮಾರು ಬೀದರ್ ಜಿಲ್ಲೆಯಿಂದ 25,000ಕ್ಕಿಂತ ಜನ ಅಲ್ಲಿ ನಾವು ಸೇರ್ಬೇಕಾಗಿದೆ, ಬರೀ ಬೀದರ್ ಜಿಲ್ಲೆಯಿಂದ. ಅದಕ್ಕಾಗಿ ತಾವೆಲ್ಲರೂ ಇವತ್ತೇನು ಬಂದಿದ್ರಿ, ಅಕ್ಟೋಬರ್ 5ಕ್ಕೆ ನಿಮ್ಮ ಮನೆಯಲ್ಲಿ ಎಂಥ ಕಾರ್ಯಕ್ರಮ ಇದ್ರು ಕೂಡ ನಾವು ಬೆಂಗಳೂರಿಗೆ ಹೋಗ್ಬೇಕಾಗಿದೆ ಅನ್ನುವಂಥ ಮಾತನ್ನು ಹೇಳ್ತಾನೆ ಎರಡು ಮಾಗಿಸ್ತೇನೆ. ಸರ್ವರಿಗೆ ಶರಣ ಶರಣ.